ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ಚೀನಾದ ಹಳದಿ ನದಿಯ ದಂಡೆಯಲ್ಲಿ ವಾಸವಾಗಿದ್ದ ಒಬ್ಬ ಶ್ರೀಮಂತ ಸರದಾರನಿಗೆ ಚಾಂಗ್ ಚಿಯಾಂಗ್ ನದಿ ದಂಡೆಯಲ್ಲಿದ್ದ ಚೂ ರಾಜ್ಯಕ್ಕೆ ಹೋಗಬೇಕು ಅಂತ ಅನಿಸ್ತು. ಚೂ ರಾಜ್ಯ ಹಳದಿ ನದಿಯ ದಕ್ಷಿಣಕ್ಕೆ ಇತ್ತು. ದಕ್ಷಿಣದೆಡೆಗೆ ಪ್ರಯಾಣ ಮಾಡುವ ಸಾರೋಟವನ್ನ ಏರದೆ ಉತ್ತರ ದಿಕ್ಕಿನತ್ತ ಹೋಗುವ ಕುದುರೆಯನ್ನ ಏರಿ ಕುಳ್ತಾನೆ. ಚೂ ರಾಜ್ಯಕ್ಕೆ ಅಂತ ಫಲಕ ಅಂಟಿಸಿಕೊಂಡು ಆತ ದೌಲತ್ತಿನಿಂದ ಉತ್ತರಾಭಿಮುಖವಾಗಿ ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ದಾರಿಯಲ್ಲಿ ಯಾರೋ ಒಬ್ರು ಕೂಗಿ ಹೇಳಿದ್ರು, ಅಲ್ಲಯ್ಯ, ನೀನು ಚೂ ರಾಜ್ಯಕ್ಕೆ ಹೋಗೋನಿದ್ದಿ, ಅದು ದಕ್ಷಿಣಕ್ಕಿದೆ, ನೀನು ಉತ್ತರಕ್ಕೆ ಹೊರಟಿದ್ದೀಯಲ್ಲ, ಅದು ತಪ್ಪು ದಿಕ್ಕಿನ ಕಡೆ ಪ್ರಯಾಣ ಮಾಡ್ತಿದ್ಯಾ ಅಲ್ವೇನಪ್ಪ ಅಂತ ಕೇಳ್ತಾನೆ. ಓಹೋ, ಅದೇನ್ ದೊಡ್ಡ ವಿಷಯವೇ ಅಲ್ಲ, ನನ್ನ ಚಂದದ ಚಿಗರೆ ಅಂತ ಕುದುರೆಗಳನ್ನ ನೋಡು, ಅವು ಎಷ್ಟು ವೇಗವಾಗಿ ಗಾಳಿಯಂತೆ ಮುನ್ನುಗ್ಗಿ ಧಾವಿಸ್ತಿದೆ ಅಂತ ನಿನಗೆ ಕಾಣ್ತಿಲ್ವೇ ಅಂತ ದೌಲತ್ತಿನಿಂದ ಉತ್ತರಿಸ್ತಾನೆ. ಆ ಶ್ರೀಮಂತ ತನ್ನ ಸಾರೋಟಿನ ವೇಗವನ್ನ ಇನ್ನೂ ಹೆಚ್ಚಿಸ್ದ. ಹೀಗೆ ಮುಂದೆ ಮುಂದೆ ಉತ್ತರಕ್ಕೆ ಹೋಗ್ತಲೇ ಇದ್ದ. ಅವನನ್ನ ನೋಡಿದ ದಾರಿ ಹೋಕನೊಬ್ಬ, ನೀನ್ ದಕ್ಷಿಣಕ್ಕೆ ಪ್ರಯಾಣ ಮಾಡ್ಬೇಕಲ್ವೇ ಅಂತ ಮತ್ತೆ ಆಶ್ಚರ್ಯದಿಂದ ಕೇಳ್ತಾನೆ. ಅದಕ್ಕೆ ಬುದ್ಧಿವಂತ ಆ ಶ್ರೀಮಂತ, ಅದೇನಂಥ ಪ್ರಮುಖ ವಿಷಯವೇನಲ್ಲ ಬಿಡು, ನನ್ನ ಹತ್ತಿರ ಪ್ರಯಾಣಕ್ಕೆ ಬೇಕಾಗುವಷ್ಟು ದುಡ್ಡಿದೆ ಅಂದ. ಆತನ ಕುದುರೆ ಗಾಳಿಯ ವೇಗದಲ್ಲಿ ಉತ್ತರ ದಿಕ್ಕಿನತ್ತ ಹೋಗ್ತಾನೇ ಇದೆ. ಚೂರಾಜ್ಯ ಇರುವುದು ದಕ್ಷಿಣಕ್ಕೆ ಸ್ವಾಮಿ ಅಂತ ದಾರಿಯಲ್ಲಿ ವಿಶ್ರಾಂತಿಗೆ ನಿಂತಾಗ ಯಾರೋ ಒಬ್ರು ಮತ್ತೆ ಕೇಳಿದ್ರು, ಅದಕ್ಕೆ ಯಾಕೆ ಚಿಂತೆ, ನೋಡು ನನ್ನ ಸಾರಥಿ ಎಷ್ಟು ಕುಶಲನಾಗಿದ್ದಾನೆ ಅಂತ ಹೇಳಿ ತನ್ನ ಪ್ರಯಾಣವನ್ನ ಮುಂದುವರಿಸಿದ. ಹೀಗೆ ಯಾರ ಬುದ್ಧಿ ಮಾತುಗಳನ್ನ ಕೇಳದೆ ಆತ ತನ್ನ ಮೂಗಿನ ನೇರಕ್ಕೆ ಉತ್ತರಾಭಿಮುಖವಾಗಿ ಪ್ರಯಾಣ ಮುಂದುವರಿಸ್ತಲೇ ಹೋದ. ತಪ್ಪು ದಿಕ್ಕಿನ ಕಡೆಗೆ ಹೋಗ್ತಿದ್ದುದರಿಂದ ಆತ ಚೂರಾಜ್ಯಕ್ಕೆ ತಲುಪಲೇ ಇಲ್ಲ. ಧನಮದ ಬುದ್ಧಿಮದ ಆತ ಉತ್ತರದ ತುತ್ತ ತುದಿಯವರೆಗೂ ಪ್ರಯಾಣಿಸ್ತಾನೆ. ಚೂರಾಜ್ಯದಿಂದ ದೂರ ದೂರಕ್ಕೆ ಹೋಗ್ತಲೇ ಇದ್ದ. ಯಾವತ್ತಾದರೂ ಒಂದಿನ ಚೂರಾಜ್ಯವನ್ನ ತಲುಪುವ ಕನಸನ್ನ ಕಾಣ್ತಲೇ ಇದ್ದ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ, ಒಮ್ಮೆ ಸರಿಯಾಗಿ ಆಲಿಸಿ ನೋಡಿ.
ತಪ್ಪು ದಾರಿಯನ್ನ ಹಿಡಿದು ಮುನ್ನಡೆಯುತ್ತಾ ಹೋದರೆ ನಾವು ಗುರಿಯನ್ನ ತಲುಪಲಿಕ್ಕೆ ಸಾಧ್ಯನಾ? ಸತತ ಬುದ್ಧಿವಾದದ ನಂತರವೂ ತನ್ನದೇ ಹಠಕ್ಕೆ ಅಂಟಿಕೊಂಡ್ರೆ ಗುರಿಯಿಂದ ದೂರ ದೂರಕ್ಕೆ ಹೋಗ್ತಲೇ ಇರ್ತೀವಿ. ನಮ್ಮಲ್ಲಿಯೂ ಕೂಡ ಇಂಥವರು ಬಹಳಷ್ಟು ಜನ ಇದ್ದಾರೆ. ಏನಂತೀರಾ? ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.